ಲೋಲಾಗ್ ಟೊಮೊಟೊ, ಲೋಲಾಗ್ ಟೊಮೊಟೊ.
ಕೃಷಿಕರಿಗೆ ಆಧುನಿಕ
ಏನು ಎರಡು ಇಂಚು ಹೊಡಿತಾ ಇಲ್ಲ.
ಇಲ್ಲ ಇಲ್ಲ ಸರ್, ಬಿಸಿಲಿದ್ರೆ ಮಾತ್ರ ಬರೋದು.
ಎಷ್ಟು ಮುನ್ನೂರು ಅಡಿ ಮುನ್ನೂರು ಅಡಿ ಮೇಲೆ ಹಾಕ್ಬೇಕು ಅಂದ್ರೆ ಸಬ್ಬರ್ ಸಪ್ಪಲ್ಗೆ ಎಷ್ಟು ಪ್ಲೇಟ್ ಆಗ್ತದೆ?
ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ಮದು?
ಮೂರು ಎಕರೆಗೆ.
ಮೂರು ಎಕರೆ. ಮೂರು ಎಕರೆ ಹೊಲ ಇದೆ. ಮೂರು ಎಕರೆ ಹೊಲ
ಈ ಕಡೆ
ಅಲ್ಲ, ಮೂರು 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 ಎಕರೆ ಹೊಲ ಅಂದರೆ ಬನ್ನಿ ಸರ್, ಪರವಾಗಿ ಬನ್ನಿ ಸರ್, ನಿಂತ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮದು ಡೌಟ್ ಇದ್ರೆ ಕೇಳಿ, ಏನು ತೊಂದರೆ ಇಲ್ಲ. ಮೂರು ಮೂರು ಎಕರೆ ಹೊಲ ಅಂತಂದ್ರೆ ಎಷ್ಟು ಆಳ ಎಷ್ಟು ಸರ್? ಬೋರ್ ಆಳ ಏಳ್ನೂರು ಅಡಿ ಇದೆ.
ಬೋರು ಏಳ್ನೂರು ಅಡಿ ಇದೆ. ಏಳ್ನೂರು ಅಡಿ, ಒಂದು ಆರುನೂರು ಅಡಿ ಬಿಟ್ಟಿದ್ದೀವಿ.
ಇದು ನೀರು ಬಂದು
ಆರುನೂರು ಅಡಿಗೆ ಒಂದು ಏಳುವರೆ ಎಚ್ ಪಿ ಮೋಟ್ರ್ ಹಾಕಿದ್ದೀವಿ. ಏಳುವರೆ ಎಚ್ ಪಿ ಮೋಟ್ರ್ ಹಾಕಿದ್ದೀವಿ.
ಏಳ್ನೂರು ಎಚ್ ಪಿಗೆ ಹದಿಮೂರು ಪ್ಯಾನಲ್ ಬರುತ್ತೆ, ಹದಿಮೂರು ಪ್ಯಾನಲ್ ಬರುತ್ತೆ.
ಹದಿಮೂರು
ಪೈಪು ಕೇಬಲು ಎಲ್ಲ ಸರ್ಕಾರನೇ ಕೊಡುತ್ತೆ, ಕುಸುಂಬಿ ಯೋಜನೆಯಲ್ಲಿದೆ. ನಿಮ್ಗೆ ಎಂಬತ್ತೊಂದು ಸಾವಿರ ರೂಪಾಯಿ ಇದಾಗುತ್ತೆ. ಟೋಟಲ್ ಕಾಸ್ಟ್ ಬಂದು ಮೂರು ಲಕ್ಷ ತೊಂಬತ್ತೆರಡು ಸಾವಿರ ಆಗ್ತಾ ಇದೆ. ಎಂಬತ್ತೊಂದು ಸಾವಿರ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ.
ಕಟ್ಟಿದ್ರೆ ನಾವು
ಹೀಗೆ ಕಟ್ಟಂಗಿಲ್ಲ, ಅರ್ಜಿ ಹಾಕಿದರೆ ನಿಮ್ಮದು
ಅರ್ಜಿ ಅರ್ಜಿ ಹಾಕ್ಬೇಕು.
ಸೌರಮಿತ್ರ ಡಾಟ್ ಕಾಮ್ ಅದರಲ್ಲಿ.
ಅರ್ಜಿ ಹಾಕಿ ಮತ್ತೆ ಗುಬ್ಬಿ ತಾಲೂಕು.
ಎಲ್ಲಿ ಯಾವ ತಾಲೂಕು ಸರ್? ಗುಬ್ಬಿ. ಅಲ್ಲೆಲ್ಲ ಈಗೆಲ್ಲ ಸ್ಯಾಂಕ್ಷನ್ ಮಾಡಿದಾರಲ್ಲ ಸರ್, ಸಾಕಷ್ಟು ಕಡೆ ಎಲ್ಲ ಮಾಡಿದ್ದಾರೆ.
ಇದೆ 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 ಇದೆ.
ನಿಮ್ಮದು ಆಗಿದೆನಾ?
ಇಲ್ಲ, ನಮ್ದು ಆಗಿಲ್ಲ, ನಮ್ಮ ಪಕ್ಕದಲ್ಲಿ ಇದೆ,
ಈಗ ಈಗ ಮಾಡಿ ಸರ್. ಈಗ ಈಗ ಬಟ್ ಅದು ಇವತ್ತು ನಾಳೆಯಲ್ಲಿ ಅದು ವೆಬ್ಸೈಟ್ ಓಪನ್ ಆಗ್ತಾ ಇದೆ, ಅಪ್ಲೈ ಮಾಡ್ಕೊಳ್ಳಿ.
ನಮ್ಮ ಪಕ್ಕದಲ್ಲೆಲ್ಲ ಹಾಕಿದ್ದಾರೆ.
ಗೌರ್ಮೆಂಟ್ ಸಬ್ಸಿಡಿ ಇದೆಯಾ?
ಏಯ್ಟಿ ಪರ್ಸೆಂಟ್ ಇದೆ ಕುಸುಂಬಿ ಯೋಜನೆಯಲ್ಲಿ.
ಕುಸುಮ ಯೋಜನೆ, ಬಟ್ ಅದು ಸೀನಿಯಾರಿಟಿ ಮೇಲೆ ಬರುತ್ತಾ ಅಥವಾ ಇನ್ಸ್ಟೆಂಟ್?
ಹಾಗಂತೇನಿಲ್ಲ. ಈಗ ನಾಳೆಯಿಂದ ನೀವು ಮಾಡಿ, ಈಗ ನಾಳೆ ನಾಡ್ದಿಂದ ಅದು ವೆಬ್ಸೈಟ್ ಓಪನ್ ಆಗ್ತಾ ಇದೆ.
ಈಗ ನಾನು ಈಗ ಅಪ್ಲೈ ಮಾಡಿದ್ರೆ ಸರಿ, how long it will take ನೀವು ಬಂದು ಇನ್ಸ್ಟಾಲ್ ಮಾಡೋದು?
ಅದು ಇಮಿಡಿಯೇಟ್ಲಿ ಏನಾಗುತ್ತೆ, ಒಂದು ಹದಿನೈದು ದಿವಸ ತಿಂಗಳೊಳಗಡೆ ಎಲ್ಲ ಇನ್ಫಾರ್ಮೇಷನ್ಸ್ ಬರುತ್ತೆ. ಡಿ ಡಿ ಎಲ್ಲ ಕಟ್ಟಿದ್ಮೇಲೆ ಒಂದು ಎರಡು ಮೂರು ತಿಂಗಳೊಳಗಡೆ ಕಂಪ್ಲೀಟ್ ಆಗುತ್ತೆ.
ಎರಡು ಮೂರು ತಿಂಗಳು ಕಂಪ್ಲೀಟ್, ಏಯ್ಟಿ ಪರ್ಸೆಂಟ್ ಸಬ್ಸಿಡಿ. ಒಂದು ಸೆವೆನ್ ಎಚ್ ಪಿ ಇದಕ್ಕೆ
ಮತ್ತೆ ಸೆವೆನ್ ಎಚ್ ಪಿಗೆ ನಿಮಗೆ ನಿಮ್ಮ ಫಾರ್ಮರ್ ಶೇರ್ಸ್ ಬಂದು ಎಂಬತ್ತೊಂದು ಸಾವಿರ ಕಟ್ಟಬೇಕಾಗುತ್ತೆ.
ಎಂಬತ್ತೊಂದು ಸಾವಿರ ಕಟ್ಬೇಕು ಸ್ಯಾಂಕ್ಷನ್ ಆದಮೇಲೆ.
ಸ್ಯಾಂಕ್ಷನ್ ಆದಮೇಲೆ. ಈಗ ಏನು ಕಟ್ಟೋ ಹಾಗಿಲ್ಲ, ಬರೀ ಅಪ್ಲಿಕೇಶನ್ ಹಾಕೋದಷ್ಟೇ.
ಸ್ಯಾಂಕ್ಷನ್ ಆದಮೇಲೆ ಕಂಪ್ಲೀಟ್ ನಿಮಗೆ ಕಂಟ್ರೋಲ್ ಕಂಟ್ರೋಲ್ ಬೋರ್ಡಿಂದ ಹಿಡಿದು ಪ್ಯಾನಲ್ ಎಲ್ಲ ಇನ್ಸ್ಟಾಲೇಷನ್ ಎಲ್ಲ ನಿಮ್ಮದೇ ಇರುತ್ತೆ.
ಮೋಟ್ರ್ ನಮ್ಮ ಮೋಟ್ರಿಗೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ.
ಇಲ್ಲ ಇಲ್ಲ, ಈಗ ಕುಸುಮಲ್ಲಿ ಕೊಡ್ತಾ ಸಪ್ರೇಟ್ ಮೋಟರ್ ಕೊಡ್ತಾರೆ.
ಇದೇ ಸಪ್ರೇಟ್.
ಇಷ್ಟು ಶಾಡೋ ಇದ್ರೂ ಬರುತ್ತಾ?
ಇಷ್ಟು ಬರ್ತಾ ಇದೆಯಲ್ಲ, ನೀವು ನೋಡಿ, ಓಪನ್ ಆಗ್ತದೆ, ಅಷ್ಟೇ ಬರ್ತಾ ಇದೆ.
ಅದಕ್ಕೆ
ಇದರಲ್ಲೆಲ್ಲ ಇದೆ ನೋಡಿ, ಟೆಂಪ್ರೇಚರ್ ಎಷ್ಟಿದೆ ಈಗ, ಇದು ಎಷ್ಟಿದೆ,
ಹೆಚ್ಚು ಎಷ್ಟು ಬರುತ್ತೆ? ನಮ್ಮದು ಒಂದು ಇನ್ಸ್ಟಾಲ್ ಮಾಡ್ಕೊಂಡಿದ್ವಿ ಯು ಎಫ್ ಡಿ ಪೆನಲ್ ಇದಾವೆ ನಮ್ಮವು.
ಆ್ಯಂಪ್ಸ್ ಟು ಆ್ಯಂಪ್ ಇದೆ.
ಟೂ ಆ್ಯಮ್ಸ್ ಇದೆ, ಟೂ ಆ್ಯಮ್ಸ್ಗೆಲ್ಲ ನೀರು ಬರುತ್ತಾ?
ಅಲ್ಲ ಅಲ್ಲ ಅಲ್ಲ, ಟು ಆ್ಯಂಪ್ ಅಲ್ಲ, ಹಾಂ, ವೋಲ್ಟೇಜ್ ತರ್ಟಿ ಸಿಕ್ಸ್ ವೋಲ್ಟೇಜ್ ಇದೆ ನೋಡಿ,
ಬಟ್ ಬಟ್ ಎಷ್ಟು ಎಚ್ ಪಿ ಮೋಟರ್ ಹಾಕಿರೋದು?
Two H P
Two H P motor ಒಂದು, ಆಮೇಲೆ ಮೇಲ್ಗಡೆ ಇದೆ. ಇದು ನೀವು ಬೋರ್ ಒಳಗಡೆ ಬಿಟ್ಟರೆ ಇಷ್ಟು ಬರೋದು ಬರ್ಲಿಕ್ಕೆ ಇಲ್ಲ ಅನ್ಸುತ್ತೆ. ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ಲಿ ಬರುತ್ತೆ. ಅದು ತಕ್ಕಂಗೆ ಏನಾಗುತ್ತೆ, ಇದು ಪ್ಯಾನಲ್ ಇನ್ಕ್ರೀಸ್ ಮಾಡ್ತಾ ಇಲ್ಲ ಫಸ್ಟ್.
ಬರುತ್ತೆ, ಬಟ್ ಓಕೆ,
ಅದಕ್ಕೆ ಏನಾಗಿದೆ, ಸುಮ್ಮನೆ ನೋಡೋದಲ್ಲ, ಅದಕ್ಕೆ ಎದ್- ಎದಕ್ಕೆ ಡಾಟಾನ ಫಸ್ಟ್ ಕಲೆಕ್ಟ್ ಮಾಡ್ತೀವಿ ಅಂದ್ರೆ, ನಿಮ್ದು ಟೋಟಲ್ ಡೆಪ್ತ್ ಎಷ್ಟಿದೆ, ವಾಟರ್ ಎಲ್ಲಿಗೆ ಬಂದಿದೆ, ಎಷ್ಟು ಎಕರೆ ಹೊಲ ಇದೆ, ಇರಿಗೇಟ್ ಮಾಡ್ತೀವಿ, ಆ ಬೆಳೆ ಏನಿದೆ, ಇದನ್ನೆಲ್ಲ ಒಂದು ಮೂರ್ ನಾಲ್ಕನ್ನ ಕ್ಯಾಲ್ಕುಲೇಟ್ ಮಾಡಿ ಅದಕ್ಕೆ ತಕ್ಕಂಗೆ ಪ್ರೆಷರ್ ಸಿಗೋ ಹಾಗೆ ನಾವು ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾ ಇದ್ದಾರೆ.
ಇವರಿಗೆ ಡ್ಯೂಟಿ ಎಟ್ಟು ಎಲ್ಲ
ಸುಮ್ಮನೆ ಈಗ ಏನಾಗುತ್ತೆ, ಜನರಲ್ ಆಗಿ ರೈತರು ಬಂದ ತಕ್ಷಣ ಏನಾಗುತ್ತೆ, ಐದು ಎಚ್ ಪಿ ಎಷ್ಟು, ಏಳು ಎಚ್ ಪಿ ಅಂದ್ರೆ ಲಂಸಮ್ ಆಗಿ ಹೇಳಿ.
ಈಗ ಯಾವ ವೆಬ್ಸೈಟಲ್ಲಿ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಯಾವ ವೆಬ್ಸೈಟಲ್ಲಿ ನಾವು ಅಪ್ಲೈ ಮಾಡಬೇಕು?
ಸೌರಮಿತ್ರ ಡಾಟ್ ಕಾಮ್.
ಸೌರ ಮಿತ್ರ ಡಾಟ್ ಕಾಮ್. ನಾವು ಕುಸುಮ ಯೋಜನೆಗೆ ಅಪ್ಲೈ ಮಾಡ್ಬೇಕು ಅಂದ್ರೆ ಆ ಅದ್ರ ಅದ್ರ ಮುಖಾಂತರ ಇದು ಮಾಡ್ಬೇಕಾ?
Yes yes
ಸರಿ, ಕಾಂಪ್ಲೀಟ್.
ಕಾಲ್ ಮಾಡ್ಬೋದಲ್ವ ರೈತರು ನಿಮಗೆ?
ಹಾಂ, ಮಾಡಲಿ, definitely.
ಹೇಳಿ, ನಿಮ್ಮ ನಂಬರ್ ಹೇಳಿ, ನಿಮ್ಮ ಕಂಪ್ನಿ ಹೆಸರು ಹೇಳಿ, ಮತ್ತೆ ನಿಮ್ಮ ನಂಬರು, ಮತ್ತೆ ಎಲ್ಲಿ ಲೊಕೇಟ್ ಆಗಿದ್ದೀರಾ ಅದನ್ನ ಹೇಳಿ.
Double seven Mega Agrotech Private Limited, Mega Agrotech Mega Agrotech Private Limited, Arakere Gate, Bengaluru. Phone number double seven nine five six eight one six. ಮತ್ತೊಂದು ಸಲ ಹೇಳ್ತೀನಿ sir phone number, double seven nine five six eight one six two seven.
ರೈತರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಲ್ವ?
ಖಂಡಿತವಾಗಿ ರೈತರು ಯಾವುದೇ ಏನೇ ಸ- ಆ, ವಿಷಯಗಳು ಸ- ಸಮಸ್ಯೆ ಅಲ್ಲ, ನಮ್ಮನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸ್ಬೋದು.
ಅದೊಂದು ಇದು ಇಸ್ಕೊಳ್ಳಿ, ಸ್ಟಿಕ್ ಇಸ್ಕೊಳ್ಳಿ, ಪಾಂಪ್ಲೆಟ್ ಕೊಡಿ.
ಬಿಡುಗಡೆ ಮಾಡಿಕೊಂಡು ಬಂದಿರುವುದೊಂದು ಗಮನಾರ್ಹವಾದ ಸಾಧನೆಯಾಗಿದೆ. ಈ ಕಲ್ಯಾಣ ತಳಿಗಳನ್ನು ಬೆಳೆಯುವುದರಿಂದ ಇತರೆ ಸಾಮಾನ್ಯ ತಳಿಗಳಿಗೆ ಹೋಲಿಸಿದಾಗ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದಾಗಿದೆ. ಸೂರ್ಯಕಾಂತಿ ಸಂಶೋಧನಾ ಪ್ರಾಯೋಗದಲ್ಲಿ ವಿಜ್ಞಾನಿಗಳ.
ನಿರಂತರ ಪರಿಶ್ರಮದಿಂದಾಗಿ ರಾಷ್ಟ್ರ ಮಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರನೇ ಇಸವಿಯಲ್ಲಿ ಸಕ್ಕರೆಯ ತಳಿಯಾದ ಕೆಡಿಎಸ್ ಎಂಬತ್ತೆಂಟು ಬಿಡುಗಡೆಗೊಂಡಿದ್ದು, ಇದೇ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆಡಿಎಸ್ ಎಂಬತ್ತೆಂಟನ್ನು ರಾಜ್ಯ ಮಟ್ಟದಲ್ಲಿ ಬಿಡುಗಡೆಗೊಳಿಸಲಾಗುತ್ತಿದೆ. ಈ ಸಕ್ಕರೆಯ ತಳಿಯು ಅಲ್ಪಾವಧಿ ತಳಿಯಾಗಿದ್ದು, ಎಂಬತ್ತೈದರಿಂದ ಎಂಬತ್ತೆಂಟು ದಿನಗಳಲ್ಲಿ ಕಟಾವಿಗೆ ಬರಲಿದ್ದು, ನೀರಾವರಿ ಆಶ್ರಯದಲ್ಲಿ ಪ್ರತಿ ಎಕರೆಗೆ ಹನ್ನೆರಡರಿಂದ ಹದಿನಾಲ್ಕು ಕ್ವಿಂಟಲ್ನಷ್ಟು ಇಳುವರಿ ಹಾಗೂ ಖುಷ್ಕಿ ಪ್ರದೇಶದಲ್ಲಿ ಎಂಟರಿಂದ ಹತ್ತು ಕ್ವಿಂಟಲ್ನಷ್ಟು ಇಳುವರಿಯನ್ನು ಪಡೆಯಬಹುದಾಗಿದೆ. ಶೇಕಡ ನಲವತ್ತರಿಂದ ನಲವತ್ತೊಂದರಷ್ಟು ಎಣ್ಣೆ ಅಂಶವನ್ನು ಹೊಂದಿದ್ದು, ಇದರ ಕಪ್ಪು ಬಣ್ಣದ ಆಕರ್ಷಕವಾದ ಬೀಜದಿಂದ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆಯನ್ನು ಪಡೆಯಬಹುದಾಗಿದೆ. ಸೂರ್ಯಕಾಂತಿ ತೆನೆಯ ಮಧ್ಯದ ಭಾಗದ ಜೊಳ್ಳಿನ ಸಮಸ್ಯೆಯನ್ನು ಕಾಳು ಕಟ್ಟುವುದರ ಮೂಲಕ ಈ ಸಮಸ್ಯೆಯನ್ನು ಈ ಸಂಕರದ ತಳಿಯು ನಿವಾರಿಸುತ್ತದೆ. ಇದರಿಂದ ಶೇಕಡ ಹತ್ತರಿಂದ ಹದಿನೈದರಷ್ಟು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದಾಗಿದ್ದು, ರೈತರು.
ಲೋಲಾಗ್ ಟೊಮೊಟೊ, ಲೋಲಾಗ್ ಟೊಮೊಟೊ.